ನಿಮ್ಮ ತಿರುಮಲ ಹೋಂಡಾ ಅರ್ಪಿಸುತ್ತಿದೆ ಮೆಗಾ ಸಮ್ಮರ್ ಆಫರ್ನಲ್ಲಿ ಡಿಸ್ಕೌಂಟ್ಗಳ ಸುರಿಮಳೆ. ನಿಮ್ಮ ಕನಸಿನ ಬೈಕ್ಗಳ ಮೇಲೆ ಅತ್ಯಾಕರ್ಷಕ discount. Kanakadurga Trade Fair Taj Mahal exhibition. ಸತ್ಯ ಅವರ ಆಯೋಜನೆಯ ಕನಕದುರ್ಗ ಟ್ರೇಡ್ ಫೇರ್ ಎಕ್ಸಿಬಿಷನ್ ಈಗ ಹೊಸ ರೂಪದಲ್ಲಿ ತಾಜ್ ಮಹಲ್ ಕೆಂಪುಕೋಟೆ ಮಾದರಿಯಲ್ಲಿ ರಾಯಚೂರಿನಲ್ಲಿ ಪ್ರಾರಂಭವಾಗಿದೆ. ಕುಟುಂಬದ ಮನೋರಂಜನೆಗೆ ಇದು ಪರಿಪೂರ್ಣ ಸ್ಥಳ. Giant wheel, Columbus, break dance, ಮಕ್ಕಳ bike ride, dragon train, water boat, ಮಕ್ಕಳಿಗೆ ಖುಷಿಯ ವಾತಾವರಣ. ರಾಯಚೂರಿನಲ್ಲಿ ಅತಿ ಶೀಘ್ರದಲ್ಲೇ ಆನ್ಲೈನ್ ಕ್ಯಾಬ್ ಸೇವೆ ಪ್ರಾರಂಭ. ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಟೋ ಕ್ಯಾಬ್ ಸೇವೆ ಪ್ರಾರಂಭ. ಬುಕ್ ಮಾಡಿದವರಿಗೆ ಸರಿಯಾದ ಸಮಯ, ಸೂಕ್ತ ದರದಲ್ಲಿ ಸುರಕ್ಷಿತ ಪ್ರಯಾಣದ ವ್ಯವಸ್ಥೆ, ಆಟೋ ಕ್ಯಾಬ್ ಸೇವೆ ಲಭ್ಯ. ನಮಸ್ಕಾರ, ಮೆಗಾ ವಾರ್ತೆಗಳಿಗೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್. ಡಿಸಿ ಕಚೇರಿಗೆ ಬಾಂಬ್ ಇಟ್ಟಿರುವ ಇಮೇಲ್ ಸಂದೇಶ. ಬಾಂಬ್ ನಿಷ್ಕ್ರಿಯ, ಶ್ವಾನದಳದಿಂದ ತಪಾಸಣೆ, ಕಚೇರಿಯಿಂದ ಓಡಿ ಬಂದ ಸಿಬ್ಬಂದಿಗಳು. ಶಂಕರಾಚಾರ್ಯ ಜಯಂತಿ. ಸನಾತನ ಧರ್ಮವನ್ನು ಉಳಿಸಲು ಶಂಕರಾಚಾರ್ಯರು ತಮ್ಮನ್ನು ತಾವು ಸಮರ್ಪಿಸಿಕೊಂಡರು: ಜೋಶಿ. ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು ಅರಣ್ಯ ಭೂಮಿ ಒತ್ತುವರಿ ವರದಿ ನೀಡಲು ಕಂದಾಯ ಇಲಾಖೆ ಕಾರ್ಯದರ್ಶಿ ಡಿಸಿಗೆ ಪತ್ರ. ಪರಿಶಿಷ್ಟ ಜಾತಿಗಳ ಒಳ ಮೀಸಲು ಸಮೀಕ್ಷೆ ಗಣತಿಯಲ್ಲಿ ಧರ್ಮ ಕಾಲಂ ಇಲ್ಲದೆ ಇರುವುದು ನೈಜ ಪರಿಶಿಷ್ಟರಿಗೆ ಅನ್ಯಾಯ: ಮಹೇಂದ್ರ ಕುಮಾರ್ ಮಿತ್ರ. ಮತ್ತು ಶ್ರೀ ಶಂಕರಾಚಾರ್ಯ ಜಯಂತಿ ಅಂಗವಾಗಿ ಭಾವಚಿತ್ರ ಮೆರವಣಿಗೆ. ಈಗ ವಾರ್ತೆಗಳ ವಿವರ. ಜಿಲ್ಲಾಧಿಕಾರಿ ಕಚೇರಿಗೆ ಬಾಂಬ್ ಬೆದರಿಕೆ ಇಮೇಲ್ ಸಂದೇಶ ರವಾನೆಯಾಗಿದ್ದು, ನೂತನ ಜಿಲ್ಲಾಡಳಿತ ಭವನ ಹಾಗೂ ಹಳೆಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಆತಂಕ ಎದುರಾಗಿತ್ತು. ಇಂದು ಬೆಳಗ್ಗೆ 6:50ಕ್ಕೆ ಜಿಲ್ಲಾಧಿಕಾರಿ ಕಚೇರಿಯ ಡಿಇಒ ಮೇಲ್ಗೆ ಆಯಿಷಾ ನಯನಾರ್ ಎಂಬ ಮೇಲ್ನಿಂದ ಬೆದರಿಕೆ ಮೇಲ್ ಕಳುಹಿಸಲಾಗಿದೆ. ಮೇಲ್ ಸಂದೇಶದ ಪ್ರಾರಂಭದಲ್ಲಿ ಪಹಲ್ಗಾಮ್ ಕರ್ನಾಟಕ ರಾಯಚೂರು ಡಿಇಒ ಕಟ್ಟಡದಲ್ಲಿ ಆರ್ಡಿಎಕ್ಸ್ ಆಧಾರಿತ ಐಇಡಿಗಳನ್ನು ಇರಿಸಲಾಗಿದೆ. ಮಧ್ಯಾಹ್ನ 3 ಗಂಟೆಗೆ ಅಧಿಕಾರಿಗಳು ಸಿಬ್ಬಂದಿಯನ್ನು ಸ್ಥಳಾಂತರಿಸಿ ಎಂದು ಬರೆಯಲಾಗಿದೆ. ಮೇಲ್ ಸಂದೇಶದಲ್ಲಿ ಈ ಪವಿತ್ರ ದಿನದಂದು ರಾಯಚೂರು ಡಿಇಒ ಕಚೇರಿಯು ವಿನಾಶಕಾರಿ ಪೈಪ್ ಬಾಂಬ್ ಸ್ಫೋಟಕ್ಕೆ ಬಲಿಯಾಗಲಿದೆ. ಸಾವುಕ್ಕು ಶಂಕರ್ ಹಾಗೂ ಜಮೀಶ್ ಮೊಬೀನ್ ಅವರನ್ನು ಅನ್ಯಾಯವಾಗಿ ಗಲ್ಲಿಗೇರಿಸಿದ್ದನ್ನು ಸ್ಮರಿಸುತ್ತದೆ ಎಂದು ಬರೆಯಲಾಗಿದೆ. ಈ ಬೆದರಿಕೆ ಮೇಲ್ ಬಂದ ಕೂಡಲೇ ಜಿಲ್ಲಾಡಳಿತ ಭವನದ ಸಿಬ್ಬಂದಿ ಡಿಸಿ ಅವರಿಗೆ ಮಾಹಿತಿ ತಿಳಿಸಿದ್ದು, ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಪತ್ರ ಬರೆದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪೈಪ್ ಬಾಂಬ್ ಸ್ಫೋಟ ಮಾಡುವ ಕುರಿತು ಮೇಲ್ ಬಂದಿದ್ದು, ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳುವಂತೆ ದೂರು ನೀಡಿದ್ದಾರೆ. ಬಾಂಬ್ ಬೆದರಿಕೆ ಬಗ್ಗೆ ಮಾಹಿತಿ ಪಡೆದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ ಜಿಲ್ಲಾಡಳಿತ ಭವನ ಹಾಗೂ ಹಳೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಬಾಂಬ್ ಪತ್ತೆ ಹಚ್ಚುವ ತಂಡ, ಶ್ವಾನದಳ ಹಾಗೂ ಬಾಂಬ್ ನಿಷ್ಕ್ರಿಯ ದಳವು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜಿಲ್ಲಾಡಳಿತ ಭವನದಿಂದ ಎಲ್ಲಾ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳನ್ನು ಅಲ್ಲಿಂದ ಖಾಲಿ ಮಾಡಿಸಲಾಯಿತು. ಜೊತೆಗೆ ಯಾರೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಾರದಂತೆ ಪ್ರವೇಶವನ್ನು ನಿರ್ಬಂಧಿಸಲಾಯಿತು. ಘಟನೆಯಿಂದ ಕೆಲಕಾಲ ಆತಂಕ ಎದುರಾಗಿತ್ತು. ಸದ್ಯಕ್ಕೆ ಯಾವುದೇ ಬಾಂಬ್ ಅಳವಡಿಸಿರುವ ಕುರಿತು ಕುರುಹುಗಳು ಪತ್ತೆಯಾಗಿಲ್ಲ. ಮದ್ರಾಸ್ ಟೈಗರ್ಸ್ ಎಂದು ತಮಿಳು ಭಾಷೆಯಲ್ಲಿ ನಮೂದಿಸಿ ರವಾನಿಸಿರುವ ಇಮೇಲ್ ಕುರಿತು ಪೊಲೀಸರು ತನಿಖೆ ಪ್ರಾರಂಭಿಸಿದ್ದಾರೆ. ಮೇಲ್ನಲ್ಲಿರುವ ಸಂದೇಶದ ಸತ್ಯಾಸತ್ಯತೆ ಕುರಿತು ಎಲ್ಲಾ ಆಯಾಮಗಳಲ್ಲಿ ತನಿಖೆ ಚುರುಕುಗೊಳಿಸಲಾಗಿದೆ.
ಓವರ್ ಆಲ್ ಸ್ಟೇಟ್ನಾಗ ಬಂದದ, ಚಾಮರಾಜನಗರದಾಗ ಹಿಂಗೆ ಇದೆ. ಹಾಂ, ಈ ಚಾಮರಾಜನಗರದಾಗೂ ಸೇಮ್ ಮೇಲ್ ಮಾಡ್ರಿ. ಅಣ್ಣ, ಹಿಂದೆ ಬಾ, ತಗೊಳ ನೀನು ಮುಂದೆ.
ಡಿಸಿ ಅವರ ಆಫೀಸಿಂದ ನನಗೊಂದು ಮೆಸೇಜ್ ಬಂತು. ಅವ್ರಿಗೆ ಬೆಳಿಗ್ಗೆ ಒಂದು ಇಮೇಲ್ ಬಂದಿದೆ. DEO office ಅಂತ ಮೆನ್ಷನ್ ಮಾಡಿದ್ದಾರೆ, ಅಂದರೆ ಡಿಸಿ ಆಫೀಸ್ ಇರ್ತದೆ. ಅದರಲ್ಲಿ ಪೈಪ್ ಲೈನಲ್ಲಿ ಬಾಂಬ್ ಹಾಕಿದ್ದೀವಿ, 3 ಗಂಟೆ ಒಳಗಡೆ ನಿಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವ್ರನ್ನ ಅಲ್ಲಿಂದ ಖಾಲಿ ಮಾಡಿಸಿ ರಕ್ಷಣೆ ಮಾಡ್ಕೊಳ್ಳಿ ಅಂತ. ಚೆಕ್ ಮಾಡಿದ್ವಿ, ಮೂಲ ಮೂಲೆ ಚೆಕ್ ಮಾಡಿದ್ವಿ, ಆ ಥರದ್ದೇನು ಫೈಂಡ್ ಔಟ್ ಆಗಿಲ್ಲ. ಏನು ಭಯಪಡೋ ಅಂತ ಅವಶ್ಯಕತೆ ಇಲ್ಲ. Thank you.
ಏನು ಉದ್ದೇಶ ಏನಾಗಿತ್ತು ಸರ್ ಅದು ಅನ್ನುವಂಥದ್ದು?
ಉದ್ದೇಶ ಏನು, ಒಂದು ಇಮೇಲ್ ಮಾಮೂಲಿ ಇಮೇಲ್ ಮಾಡಿದ್ದಾರೆ ಪೆಹಲ್ಗಾಮ್ ಮತ್ತು ಇದು ಸಂಬಂಧ. ಆ ನಿಟ್ಟಲ್ಲಿ ಬೆಳಿಗ್ಗೆ ಡಿಸಿ ಅವ್ರಿಗೆ, ಡಿಸಿ ಕಚೇರಿಗೆ ಇಮೇಲ್ ಮಾಡಿದ್ದಾರೆ. ಆ ಪ್ರಕಾರ ನಾವು ಕೂಡ ಹ್ಯಾಕ್ ಮಾಡಿದ್ವಿ.
ಸರ್, ಇಲ್ಲಿ ಅಷ್ಟೇ ಮಾಡಿದ್ದಾರೆ ಸರ್? ಮತ್ತೆ ಈ ಡಿಸಿ ಕಚೇರಿ ಅಷ್ಟೇ ಮಾಡಿದ್ದಾರೆ ಸರ್?
ಹಾಂ, ಹೌದು, ಡಿಸಿ ಕಚೇರಿ ಅಷ್ಟೇ ಮಾಡಿದ್ದಾರೆ.
ಈಗ ಹಳೆ ಡಿಸಿ ಆಫೀಸು ಮತ್ತು ಹಳೆ ಡಿಸಿ ಆಫೀಸು.
ಹಾಂ, ಹಳೆ ಡಿಸಿ ಆಫೀಸ್ನು ಚೆಕ್ ಮಾಡಿದ್ದೀವಿ, ಮತ್ತು ಈ ಹೊಸ ಡಿಸಿ ಆಫೀಸು ಚೆಕ್ ಮಾಡಿದ್ದೀವಿ, ಮತ್ತು DO ಅಂತ ಇದ್ದಾಗ ಹಾಗಾಗಿ ಎಜುಕೇಷನ್ ಆಫೀಸು ಕೂಡ ಚೆಕ್ ಮಾಡಿಸಿದ್ದೀವಿ.
ಓಕೆ. ಈಗ ತಮಿಳ್ನಾಡಿಂದ ಬಂದಿರ್ಬೋದು ಅಂತ ಏನೋ ಶಂಕೆ.
ಹಾಂ, ನೋಡೋಣ. ಹೈಸಾ ನಾಯನ್ನರ್ ಅನ್ನೋರಿಂದ ಬಂದಿದೆ, ಚೆಕ್ ಮಾಡ್ತೀವಿ. ಚೆಕ್ ಮಾಡಿ ಕೇಸ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಕೇಸ್ ಆಗಿದೆ ಸರ್ ಈಗ?
ಕೇಸ್ ಮಾಡ್ತಾಯಿದ್ದೀವಿ, ರಿಜಿಸ್ಟರ್ ಮಾಡ್ತಾಯಿದ್ದೀವಿ.
ಮಾಡಿದ್ರೆ
ಡಿಸಿ ಆಫೀಸಿಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಈಗ ಕಂಪ್ಲೇಂಟ್ ಕೊಟ್ಟರೆ ಕೇಸ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ.
ಮೇಲಲ್ಲಿ ಬೇರೆ ಎಲ್ಲ ಯಾವೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ರು?
ಅಂಶಗಳಿದಾವೆ, ಒಂದೆರಡು ನಕ್ಸಲ್ಸು ಈಗಾಗಲೇ ಸೂಟ್ ಔಟ್ ಮಾಡಿದರೆ ಅದ್ರ ಸಂಬಂಧಪಟ್ಟಿದ್ದೀವಿ ಅದು ಮತ್ತು ಪೆಹಲ್ಗಾಮ್.
ಗಲ್ಲು ಶಿಕ್ಷೆ ಆಗಿರುವಂಥ.
ಹ್ಞೂ, ಹೌದೌದು ಹೌದು, ಅದ್ರ ಸಂಬಂಧಪಟ್ಟಿದ್ದೀವಿ.
ಈಗ ಇದೇನು ಹುಸಿ ಬಾಂಬ್ ಕರೆ ಅಂತೀರಾ ಈಗ?
ಹೌದು, ಇದು ನಮ್ಮ ಈಗ ಶೋಧನೆ ಮಾಡಿರೋ ಪ್ರಕಾರ ಹಂಗಿದೆ. ಇನ್ನೂ ಕೂಡ ಅಲರ್ಟ್ ಆಗಿದ್ದೀವಿ,
ಅಂದರೆ ಏನು ತಪಾಸಣೆ ಮುಂದುವರಿಸ್ತೀರಾ ಸರ್?
ತಪಾಸಣೆ ಮುಂದುವರೆದಿದೆ. Thank you.
ಆಯ್ತು ಆಯ್ತು ಸರ್.
ಹಾಂ, ಬೇಡ ಬೇಡ.
ವೇದ ಉಪನಿಷತ್ತುಗಳು ಅವಸಾನದ ಅಂಚಿನಲ್ಲಿದ್ದ ಸಂದರ್ಭದಲ್ಲಿ ಶಂಕರಾಚಾರ್ಯರು ಜನ್ಮ ತಾಳಿ ಸನಾತನದ ಉಳಿವಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡರು ಎಂದು ದತ್ತಾತ್ರೇಯ. ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಶಂಕರಾಚಾರ್ಯ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸನಾತನ ಧರ್ಮದ ಉಳಿವಿಗಾಗಿ ಮಹಾಚೇತನರಾದ ಶಂಕರಾಚಾರ್ಯರ ನಡೆ ನುಡಿ ಆಚಾರ ವಿಚಾರಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಳ್ಳಬೇಕು. ಸನಾತನ ಧರ್ಮದ ಉಳಿವಿಗಾಗಿ ಸಾಕಷ್ಟು ಕೊಡುಗೆಯನ್ನು ಶಂಕರಾಚಾರ್ಯರು ನೀಡಿದ್ದಾರೆ. ಸಣ್ಣ ಮಠಗಳನ್ನು ಒಗ್ಗೂಡಿಸಿಕೊಂಡು ಹೋಗುವ ಮೂಲಕ ಎಲ್ಲರೂ ಒಂದೇ ಎಂದು ಸಾರುವ ಕೆಲಸ ಮಾಡಿದ್ದಾರೆ ಎಂದು ತಿಳಿಸಿದರು.
ಭಕ್ತಿ ಶ್ರದ್ಧೆಗಳಿಂದ ಜಯಂತಿಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ದಂಡಪ್ಪ ಬಿರಾದಾರ್, ಜಿಲ್ಲಾ ಸಹ ಕಾರ್ಯದರ್ಶಿ ದಂಡಪ್ಪ ಬಿರಾದಾರ್ ಅವರಿಂದ ಸ್ವಾಗತ ಭಾಷಣ ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಮಹನೀಯರಿಗೆ ಪುಸ್ತಕ.
ಸರ್ವರಿಗೂ ಆತ್ಮೀಯವಾದ ನಮನಗಳನ್ನು ಸಲ್ಲ ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ರಾಯಚೂರಿನ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಪರಶುರಾಮ್ ಸರ್ ಅವರನ್ನ ತಮ್ಮ ಈ ಒಂದು ಶಂಕರ ಸೇವಾ ಸಮಿತಿಯ ಗೌರವ ಅಧ್ಯಕ್ಷ ಹನುಮಂತರಾವ್.
ಮೂಲಕ ಸಲ್ಲಿಸಿ ನಮನವನ್ನು ಸಲ್ಲಿಸಿ ಶಂಕರಾಚಾರ್ಯ ಮಹಾರಾಜ್ ಕಿ. ಹರ ಹರ ಶಂಕರ, ಜಯ ಜಯ ಶಂಕರ, ಹರ ಹರ ಶಂಕರ. ಮಂಗಳಾರತಿಯನ್ನು ಮಾಡೋದ್ರ ಮೂಲಕ ಅವರ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶಂಕರಾಚಾರ್ಯರ ಆಶೀರ್ವಾದ ಆಗಲಿ ಎಂದು.
किं ज्योतिस्तव भानुमारात्रौ प्रदीपा ज्योतिस्तदस्मि प्रभु, ज्योतिस्तदस्मि प्रभु, ज्योतिस्तदस्मि प्रभु।
ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದ್ರೆ, ಕೇರಳದಲ್ಲಿ ಜನಿಸಿದಂಥ ಶಂಕರರು ಆರ್ಯಾಂಬ ಮತ್ತು ಶಿವಗುರು ದಂಪತಿಗಳ ಸುಪುತ್ರರಾಗಿದ್ದರು. ಅವರು ಚಿಕ್ಕ ವಯಸ್ಸಿನಲ್ಲಿಯೇ ಆಧ್ಯಾತ್ಮ ಚಿಂತನೆಯನ್ನ ಹೊಂದಿದವರಾಗಿದ್ದರು. 2-3 ವರ್ಷದವರು ಇದ್ದಾಗನೇ ತಂದೆಯನ್ನ ಕಳ್ಕೊಂಡ್ರು. ತಾಯಿಯ ಪೋಷಣೆಯಲ್ಲಿ ಬೆಳೆದ್ರು. ತದನಂತರವಾಗಿ 5 ವರ್ಷಕ್ಕೆ ಉಪನಯನವನ್ನ ಕೈಗೊಂಡ್ರು. ಅವರ ಹುಟ್ಟಿನಲ್ಲಿಯೇ ಅವರ ಜಾತಕವನ್ನ ಪರಿಶೀಲಿಸಿದಂತಹ ಜ್ಯೋತಿಷಿಗಳು ಹೇಳಿದ್ರು, ಸರ್ವಶ್ರೇಷ್ಠ ವ್ಯಕ್ತಿ ಆಗ್ತಾನೆ, ಜಗದ್ವಂದ್ಯನಾಗ್ತಾನೆ, ಆದರೆ ಆಯುಷ್ಯ ಬಹಳ ಕಡಿಮೆ ಅಂತ. ಅದರಂತೆಯೇ ಶಂಕರ ಭಗವತ್ಪಾದರು ಅವರ ಜೀವನ ಚರಿತ್ರೆಯಲ್ಲಿ ಅನೇಕ ಘಟನಾವಳಿಗಳು ಬರ್ತವೆ. 8ನೇ ವರ್ಷಕ್ಕೆ ಸಂಪೂರ್ಣವಾದಂತಹ ಶಾಸ್ತ್ರಗಳ ಅಧ್ಯಯನವನ್ನ ಮಾಡಿದಂತಹ ಬಾಲಕ ತನಗಿಂತಲೂ ಹಿರಿಯರಿಗೆ ಶಾಸ್ತ್ರವನ್ನ, ವೇದಗಳ ಪರಿಚಯವನ್ನ ಮಾಡಿಕೊಡ್ತಂಥವ್ರಾಗ್ತಾರೆ. ಪೂರ್ಣಾ ನದಿಯಲ್ಲಿ ಸ್ನಾನಕ್ಕೆ ಹೋದಾಗ ಮೊಸಳೆ ಹಿಡಿಯಿತು ಅಂತ ಹೇಳಿ ತಾಯಿಗೆ ತಿಳಿಸ್ತಾ, ಸನ್ಯಾಸವನ್ನ ಸ್ವೀಕಾರ ಮಾಡ್ತೀನಿ ಅಂದ್ರೆ ಅದು ಮೊಸಳೆ ಬಿಡುತ್ತದೆ ಅಂತ. ತಾಯಿ ಯಾವುದಾದ್ರೂ ರೂಪದೊಳಗೆ ಬದುಕಿದ್ರೆ ಸಾಕು ಮಗ ಅನ್ನುವಂಥ ಕಾರುಣ್ಯದಿಂದ ಒಪ್ಪಿಗೆಯನ್ನ ಸೂಚಿಸ್ತಾರೆ. ಅದೇ ಸಮಯದಲ್ಲಿ ಮಾನಸಿಕವಾಗಿ ಸನ್ಯಾಸವನ್ನು ಸ್ವೀಕರಿಸ್ತಾರೆ. ಇಲ್ಲಿ ನಾವೆಲ್ಲರೂ ಗಮನಿಸಬೇಕಾದಂತಹ ವಿಷಯ, ಮನೆಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷ ಅಂತ. ಮನುಷ್ಯನಿಗೆ ಮನಸ್ಸೇ ಸರ್ವದಿಕ್ಕೂ ಕಾರಣ.
ಸಮಾಜದ ಮುಖಂಡ ತ್ರಿವಿಕ್ರಮ್ ಜೋಶಿ ಮಾತನಾಡಿ, ಶಂಕರಾಚಾರ್ಯರು ಇಡೀ ರಾಷ್ಟ್ರದ ಕಲ್ಪನೆಯನ್ನು ಕಟ್ಟಿಕೊಂಡು ದೇಶದ ಎಲ್ಲಾ ದಿಕ್ಕುಗಳನ್ನು ಜೋಡಿಸುವ ದೇಶವನ್ನು ಒಗ್ಗೂಡಿಸಿದ್ದಾರೆ. ಎಲ್ಲಾ ದಿಕ್ಕುಗಳಲ್ಲಿ ಸನಾತನ ಧರ್ಮದ ಸಂಕೇತವನ್ನು ಉಳಿಸುವ ಮೂಲಕ ಧರ್ಮ ಪ್ರತಿಪಾದನೆ ಮಾಡಿದ್ದಾರೆ ಎಂದರು.
ಶಂಕರಾಚಾರ್ಯರು ಇಲ್ಲದೇ ಇದ್ದರೆ ಏನಾಗ್ತಿತ್ತು ಅನ್ನೋ ಒಂದು ಸಂದರ್ಭದ ಕಲ್ಪನೆಯನ್ನು ನಮ್ಮ ಜೋಶಿಯವರು ಹೇಳಿದರು. ಭಾರತದ ಇತಿಹಾಸವನ್ನು ನಾವು ತೆಗೆದು ನೋಡಿದಾಗ ಅಲೆಕ್ಸಾಂಡರ್ ಎಲ್ಲಿಗೆ ಬಂದು ನಿಂದಿರ್ತಾನೆ, ನಮ್ಮ ಈಗಿನ ಅಫ್ಘಾನ್, ಅಲ್ಲಿಗೆ ಅಲೆಕ್ಸಾಂಡರ್ ದಂಡೆತ್ತಿ ಬಂದದ್ದರ ನಂತರದ ಪರಿಣಾಮಗಳಿದೆಯಲ್ಲ, ಎಲ್ಲ ಸಾಮಂತ ರಾಜರು ಅವರವರ ಅದನ್ನೇ ತಮ್ಮದೇ ಒಂದು ದೇಶ ಅಂತ ತಿಳ್ಕೊಂಡಂಥ ಒಂದು ವ್ಯವಸ್ಥೆ. ಯಾರಿಗೂ ಇಡೀ ಭಾರತದ ಕಲ್ಪನೆ ಇರಲಿಲ್ಲ, ರಾಷ್ಟ್ರದ ಕಲ್ಪನೆ ಇರಲಿಲ್ಲ. ಅದಕ್ಕೂ ಹಿಂದೆ ಆ ಕಲ್ಪನೆಯನ್ನು ಕಂಡವರು ಚಾಣಕ್ಯರು. ಆ ಚಾಣಕ್ಯರ ಕಲ್ಪನೆಯಂತೆ ಒಂದು ಸಾಮ್ರಾಜ್ಯವನ್ನು ಕಟ್ತಾರೆ.
ಚಂದ್ರಗುಪ್ತನ ಜೊತೆ ಸೇರಿಕೊಂಡು ಒಂದು ಸಾಮ್ರಾಜ್ಯವನ್ನು ಕಟ್ಟುವಂತ ಪ್ರಯತ್ನ ಮಾಡ್ತಾರೆ. ಆದರೆ ಧಾರ್ಮಿಕತೆ ಮೇಲೆ ಹೊಡೆತ ಏನು ಬಂದಿರುತ್ತೆ, ಬೌದ್ಧ ಧರ್ಮ, ಬೇರೆ ಬೇರೆ ಚಾರ್ವಾಕರು, ಎಲ್ಲ ರೀತಿಯ ಗೊಂದಲಗಳ ಮಧ್ಯೆ ಮೂಲ ಸತ್ವ, ಅಂತಃಸತ್ವ ಏನಿದೆ ಭಾರತದ ಅಂತಃಸತ್ವ, ವೇದಗಳು, ಉಪನಿಷತ್ತುಗಳು, ಇವು ಎಲ್ಲ ನಶಿಸಿ ಹೋಗುವಂತ ಒಂದು ಸಂದರ್ಭ ಅದು. ವೇದವ್ಯಾಸರು ವೇದಗಳನ್ನೇ ಕೊಟ್ಟರು, ಆದರೆ ಆ ವೇದಗಳನ್ನ ನೇರವಾಗಿ ಅರ್ಥ ಮಾಡಿಕೊಂಡು ಓದುವಂತ ಪರಿಕಲ್ಪನೆ, ಪರಿಜ್ಞಾನ ನಮ್ಮ ಸಮಾಜದಲ್ಲಿ ನಶಿಸಿ ಹೋಗಿತ್ತು. ಅದನ್ನ ಅರ್ಥ ಮಾಡಿ ಹೇಳುವಂತ ಪಂಡಿತರು ಮುಗಿದೋಗಿದ್ರು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪರಶುರಾಮ್, ರಮೇಶ್ ಕುಲಕರ್ಣಿ, ಹನುಮಂತರಾಯ, ಡಾಕ್ಟರ್ ಆನಂದ್ ಫಡ್ನವೀಸ್, ಕೃಷ್ಣಮೂರ್ತಿ, ಬಿಕೆ ದೇಸಾಯಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರಾಯಚೂರು ಗ್ರಾಮದ ಸರ್ವೆ ನಂಬರ್ 1253, 1252 ಮತ್ತು 1254ರಲ್ಲಿರುವ 5 ಎಕರೆ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿರುವ ಕುರಿತು ದಿನೇಶ್ ಕಲ್ಲಹಳ್ಳಿ ನೀಡಿರುವ ದೂರಿನ ಮೇರೆಗೆ ವರದಿ ನೀಡುವಂತೆ ಕಂದಾಯ ಇಲಾಖೆಯ ಕಾರ್ಯದರ್ಶಿ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ವಿರುದ್ಧ ದಾಖಲಾಗಿರುವ ದೂರಿನ ಮೇರೆಗೆ ರಾಜ್ಯಪಾಲರು ಪತ್ರದ ಉಲ್ಲೇಖದ ಮೇರೆಗೆ ಭೂ ಕಬಳಿಕೆ ಕುರಿತು ವರದಿ ಸಲ್ಲಿಸುವಂತೆ ಸೂಚಿಸಿದ್ದಾರೆ. ಅರಣ್ಯ ಇಲಾಖೆಯ ಭೂಮಿಯನ್ನು ಅತಿಕ್ರಮಿಸಿಕೊಂಡಿರುವ ಕುರಿತು ದಾಖಲಾದ ದೂರಿನ ಮೇರೆಗೆ ವಲಯ ಸಂರಕ್ಷಿತ ಅರಣ್ಯ ಪ್ರದೇಶದ ಕುರಿತು ಪರಿಶೀಲಿಸಿ ವರದಿ ನೀಡುವಂತೆ ಕಂದಾಯ ಇಲಾಖೆ ಅಧೀನ ಕಾರ್ಯದರ್ಶಿ ಜಗದೀಶ್ ಕೆ ಪತ್ರದಲ್ಲಿ ಸೂಚಿಸಿದ್ದಾರೆ. ಈಗ ಜಾಹೀರಾತುಗಳು. ನಿಮ್ಮ ತಿರುಮಲ ಹೋಂಡಾ ಅರ್ಪಿಸುತ್ತಿದೆ ಮೆಗಾ ಸಮ್ಮರ್ ಆಫರ್ ನಲ್ಲಿ ಡಿಸ್ಕೌಂಟ್ಗಳ ಸುರಿಮಳೆ. ನಿಮ್ಮ ಕನಸಿನ ಬೈಕ್ಗಳ ಮೇಲೆ ಅತ್ಯಾಕರ್ಷಕ discounts. Activa 110 CC, 125 CC, Dio 110 CC, 125 CC, smart key ಸ್ಕೂಟರ್ಗಳಿಗೆ 5,000ದವರೆಗೆ ರಿಯಾಯಿತಿ. ಶೈನ್ 100 ಸಿಸಿ ಹಾಗೂ ಲಿಯೋ 110 ಸಿಸಿಗೆ 5,000ವರೆಗಿನ ಭಾರಿ ಡಿಸ್ಕೌಂಟ್. SP 160, Hornet ಮತ್ತು CB 200ಗಳ ಮೇಲೆ 15,000ವರೆಗಿನ ಭಾರಿ ರಿಯಾಯಿತಿ. ಇದು ಕೇವಲ ಬೇಸಿಗೆ ಆಫರ್, ಲಿಮಿಟೆಡ್ ಸ್ಟಾಕ್, ತಡ ಮಾಡಬೇಡಿ. ಈ ಆಫರ್ಗಳು ರಾಯಚೂರು ಸೇರಿ ಮಾನ್ವಿ, ದೇವದುರ್ಗ, ಸಿರವಾರ, ಗಬ್ಬೂರು ಹಾಗೂ ಪೋತ್ನಾಳ್ ಶೋರೂಮ್ಗಳಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ತಿರುಮಲ ಹೋಂಡಾ, ಗೋಶಾಲಾ ರಸ್ತೆ, ರಾಯಚೂರು. ಮೊಬೈಲ್ ಸಂಖ್ಯೆ 9448385032. Fair Taj Mahal exhibition. ಸತ್ಯ ಅವರ ಆಯೋಜನೆಯ ಕನಕದುರ್ಗ ಟ್ರೇಡ್ ಫೇರ್ ಎಕ್ಸಿಬಿಷನ್ ಈಗ ಹೊಸ ರೂಪದಲ್ಲಿ ತಾಜ್ ಮಹಲ್ ಕೆಂಪುಕೋಟೆ ಮಾದರಿಯಲ್ಲಿ ರಾಯಚೂರಿನಲ್ಲಿ ಪ್ರಾರಂಭವಾಗಿದೆ. ಕುಟುಂಬದ ಮನೋರಂಜನೆಗೆ ಇದು ಪರಿಪೂರ್ಣ ಸ್ಥಳ. Giant wheel, Columbus, break dance, ಮಕ್ಕಳ bike ride, dragon train, water boat, ಮಕ್ಕಳಿಗೆ ಖುಷಿಯ ವಾತಾವರಣ, ಮಹಿಳೆಯರಿಗೆ ಶಾಪಿಂಗ್ ಉತ್ಸವ, bangles, earrings, hair bands, home needs, kitchen ware, dry fruits, fancy bags ಎಲ್ಲವೂ ಲಭ್ಯ. ಪುರುಷರ ಉಡುಪು, ಮಕ್ಕಳ ಆಟಿಕೆಗಳು ಎಲ್ಲರಿಗೂ ಇಷ್ಟವಾಗುವ ಸ್ಥಳ ಇದು ಮಾತ್ರ. ಚಾಟ್ ಭಂಡಾರ್, ಪಾನಿಪುರಿ, Aloo twister, popcorn, sugar candy, ice cream, Mysore bajji ಸೇರಿ ಎಲ್ಲಾ ವಿಧದ ಊಟದ ರುಚಿ, ಮನಸ್ಸು ಉಲ್ಲಾಸ. ಒಮ್ಮೆ ಬಂದರೆ ಮತ್ತೆ ಬಾರದಿರಲಾರಿರಿ. ಇಂದೇ ಭೇಟಿ ನೀಡಿ Kanakadurga trade fair Taj Mahal exhibition. ಸ್ಥಳ Walcott ground, Basaveshwara circle, Reliance mart ಹತ್ತಿರ, ರಾಯಚೂರು. ರಾಯಚೂರಿನಲ್ಲಿ ಅತಿ ಶೀಘ್ರದಲ್ಲೇ ಆನ್ಲೈನ್ ಕ್ಯಾಬ್ ಸೇವೆ ಪ್ರಾರಂಭ. ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಟೋ ಕ್ಯಾಬ್ ಸೇವೆ ಪ್ರಾರಂಭ. ಬುಕ್ ಮಾಡಿದವರಿಗೆ ಸರಿಯಾದ ಸಮಯ, ಸೂಕ್ತ ದರದಲ್ಲಿ ಸುರಕ್ಷಿತ ಪ್ರಯಾಣದ ವ್ಯವಸ್ಥೆ, ಆಟೋ ಕ್ಯಾಬ್ ಸೇವೆ ಲಭ್ಯ. 369 ಕ್ಯಾಬ್ ಸೇವೆ ಶೀಘ್ರದಲ್ಲೇ ನಿಮ್ಮ ಮನೆ ಬಾಗಿಲಿಗೆ. ಗೂಗಲ್ ಪ್ಲೇ ಸ್ಟೋರ್ನಿಂದ 369 ಕ್ಯಾಬ್ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿಕೊಂಡು ಗ್ರಾಹಕರು ಈ ಸೇವೆಯನ್ನು ಸದುಪಯೋಗ ಪಡೆದುಕೊಳ್ಳಿ. ಹಿಂದೆ ಸಂಪರ್ಕಿಸಿ 369 auto cabs, first floor, Anusha complex, Navodaya medical college ಎದುರುಗಡೆ, ಮಂತ್ರಾಲಯ ರಸ್ತೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9886975566. ಜಾಹೀರಾತಿನ ನಂತರ ಪುನಃ ಮೆಗಾ ವಾರ್ತೆಗಳಿಗೆ ಸ್ವಾಗತ. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗೆ ಮೇ 5ರಿಂದ ಪ್ರಾರಂಭವಾಗಲಿರುವ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷಾ ಕೈಪಿಡಿಯಲ್ಲಿ ಕಲಂ 40ರಡಿ ಧರ್ಮದ ಕಲಂ ನಮೂದಿಸದೇ ಇರುವುದರಿಂದ ಕ್ರೈಸ್ತ ಮತ್ತು ಬೌದ್ಧ ಧರ್ಮದ ಪಾಲನೆ ಮಾಡುವವರು ಸಮೀಕ್ಷೆಗೆ ಒಳಪಡುತ್ತಾರೆ, ನೈಜ ಪರಿಶಿಷ್ಟರಿಗೆ ಅನ್ಯಾಯವಾಗಲಿದೆ ಎಂದು ಡಾಕ್ಟರ್ ಅಂಬೇಡ್ಕರ್ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಮಹೇಂದ್ರ ಕುಮಾರ್ ಮಿತ್ರ ಆತಂಕ ವ್ಯಕ್ತಪಡಿಸಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ಆಯೋಗ ರಚಿಸಿ ಸಮೀಕ್ಷೆ ನಿಗದಿಪಡಿಸಿದೆ. ಸುಪ್ರೀಂ ಕೋರ್ಟ್ನ 7 ಜನ ನ್ಯಾಯಮೂರ್ತಿಗಳ ಪೀಠ ಒಳ ಮೀಸಲು ಸಮೀಕ್ಷೆಗೆ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ನೀಡಿ ಕೆನೆಪದರು ದಾಖಲಿಸಲು ಸೂಚಿಸಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಸಿದ್ಧಪಡಿಸಿರುವ ಕೈಪಿಡಿಯಲ್ಲಿ ಧರ್ಮ ಕಲಂ ಇಲ್ಲದಿರುವುದರಿಂದ ಪರಿಶಿಷ್ಟ ಜನಸಂಖ್ಯೆಯಲ್ಲಿ ವ್ಯತ್ಯಾಸವಾಗಲು ಕಾರಣವಾಗಿದೆ. ಪರಿಶಿಷ್ಟ ಜಾತಿ ಜನರು ಹಿಂದೂ ಧರ್ಮವನ್ನು ಪಾಲಿಸುತ್ತಾರೆ ಎಂದರು. 1932ರಲ್ಲಿ ನಡೆದ ಪೂನಾ ಒಪ್ಪಂದದಂತೆ ಅನೇಕ ನಿರ್ಧಾರಗಳನ್ನು ಕೈಗೊಳ್ಳಲಾಗಿತ್ತು. 1936ರಲ್ಲಿ ಪರಿಶಿಷ್ಟ ಜಾತಿ ಪಟ್ಟಿಯನ್ನು ಪ್ರಕಟಿಸಲಾಯಿತು. ಪಟ್ಟಿಯಲ್ಲಿ ಕ್ರೈಸ್ತ ಮತ್ತು ಬೌದ್ಧ ಧರ್ಮವನ್ನು ಪಾಲನೆ ಮಾಡುವವರನ್ನು ಕೈಬಿಡಲಾಗಿತ್ತು. 1950ರಲ್ಲಿ ಸಂವಿಧಾನ ಜಾರಿಗೆ ಬಂದ ನಂತರ ಪರಿಚ್ಛೇದ 341ರ ಪ್ರಕಾರ ಪರಿಶಿಷ್ಟ ಜಾತಿಯವರು ಹಿಂದೂ ಧರ್ಮವನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂಬುದು ಸೇರಿಸಲಾಗಿದೆ. ಆದರೆ ನಾಗಮೋಹನ್ ದಾಸ್ ಆಯೋಗ ಸಮೀಕ್ಷೆ ಕೈಪಿಡಿಯಲ್ಲಿ ಧರ್ಮದ ಕಲಂ ಇಲ್ಲದೇ ಇರುವುದರಿಂದ ಕ್ರೈಸ್ತರು, ಬೌದ್ಧರು ಸಹ ಪರಿಶಿಷ್ಟ ಜಾತಿ ಸೇರುವ ಅಪಾಯವಿದೆ ಎಂದು ತಿಳಿಸಿದರು.
7 ನ್ಯಾಯಾಧೀಶರ ಒಳಗೊಂಡ ಸಂವಿಧಾನ ಪೀಠವು ಎಲ್ಲ ರಾಜ್ಯಗಳಿಗೆ ಪರಿಶಿಷ್ಟ ಜಾತಿಯವರಲ್ಲಿ ವರ್ಗೀಕರಣ ಮಾಡಲಿಕ್ಕೆ ಮತ್ತು ಕೆನೆಪದರ ಇವೆರಡು ಜಾರಿ ತರಲಿಕ್ಕೆ ಸಲಹೆ ನೀಡಿತ್ತು. ಅದು ಇನ್ನ ಜಡ್ಜ್ಮೆಂಟ್ ಹೊರಗೆ ಬಂದಿಲ್ಲ ರೀ. ಮತ್ತು ಆದ್ರೂ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದ್ರೆ, ಜಡ್ಜ್ಮೆಂಟ್ ಬರೋಕ್ಕಿಂತ ಮುಂಚೆನೆ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ವಿಚಾರಣಾ ಆಯೋಗವನ್ನು ಪ್ರಾರಂಭ ಮಾಡಿ ಈಗ ಸಮೀಕ್ಷೆ ಮೇ 5ರಿಂದ ಸಮೀಕ್ಷೆ ನಡೆಸಲು ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಒಬ್ಬ ಜಡ್ಜ್ ಆಗಿ ಲಾನ, ಕಾನೂನನ್ನ ಪಾಲನೆ ಮಾಡಬೇಕು. ಆದ್ರೆ ಇಲ್ಲಿ ಜಡ್ಜ್ ಅವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಕಳೆದ ಬಾರಿ ನಾನು ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಮತ್ತೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರನೂ ಬರ್ದಿದ್ದೆ, ನೀವು ಕನ್ಸಲ್ಟೇಷನ್ ಕಂಪಲ್ಸರಿ ತಗೊಳ್ಳೇಬೇಕು National Commission for Schedule Caste ಅಂತಂದ್ರೆ. ಇದುವರೆಗೂ ಅವರು ಕನ್ಸಲ್ಟೇಷನ್ ತಗೊಂತಾ ಇಲ್ಲ National Commission for Schedule Caste. So ಆದ ಕಾರಣ ನಮ್ಮ Doctor Ambedkar Schedule Caste Federation ಕಡೆಯಿಂದ ನಾವು ಒತ್ತಾಯ ಮಾಡೋದು ಏನಂತಂದ್ರೆ, ನಾಗಮೋಹನ್ ದಾಸ್ ಅವರು ಬದಲಾಗಿ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಏನಿದಾರಲ್ಲ ಎನ್ ಸಂತೋಷ್ ಹೆಗಡೆ ಅವ್ರನ್ನ ಈ ಆಯೋಗಕ್ಕೆ ಅಧ್ಯಕ್ಷ ಮಾಡಿದ್ರೆ ಅವರು ಕನ್ಸಲ್ಟೇಷನ್ ಮಾಡ್ತಾರೆ. ಮತ್ತು ಅವರು ಪರಿಶಿಷ್ಟ ಜಾತಿಯವ್ರ ಬಗ್ಗೆ ಆಲ್ರೆಡಿ EB Chinnaiah ಕೇಸ್ನಲ್ಲಿ ಜಡ್ಜ್ ಇದ್ರು. ಸೊ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇದೆ, ಅವರು ಸರಿಯಾದ ವ್ಯಕ್ತಿ ಆಗ್ತಾರೆ ಅನ್ನೋದು ನನ್ನ ಭಾವನೆ.
ಈ ಸಂದರ್ಭದಲ್ಲಿ ಒಕ್ಕೂಟದ ಜಿಲ್ಲಾಧ್ಯಕ್ಷ ನರಸಿಂಹಲು ಪೋತ್ಗಲ್, ಮಹಾಂತೇಶ್ ಅಸ್ಕಿಯಾಳ್, ಈರಪ್ಪ ಮಾದಿಗ, ಎ ಸೋಮಶೇಖರ್ ಭಂಡಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಶ್ರೀ ಶಂಕರಾಚಾರ್ಯರ ಜಯಂತಿ ಅಂಗವಾಗಿ ನಗರದ ಡಾಕ್ಟರ್ BR Ambedkar ವೃತ್ತದಿಂದ ಭಾವಚಿತ್ರ ಮೆರವಣಿಗೆ ನಡೆಸಲಾಯಿತು. ತಹಶೀಲ್ದಾರ್ ಸುರೇಶ್ ವರ್ಮಾ ಮೆರವಣಿಗೆಗೆ ಚಾಲನೆ ನೀಡಿದರು. ವಿವಿಧ ಕಲಾ ತಂಡ ವಾದ್ಯಗಳೊಂದಿಗೆ ಮೆರವಣಿಗೆ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರಕ್ಕೆ ಆಗಮಿಸಿತು.
ಮಾನ್ಯ ತಹಸೀಲ್ದಾರ್ ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈಗ ಗುರುಗಳಾಗಿರ್ತಕ್ಕಂತಹ ಶ್ರೀ ರಾಮಚಂದ್ರ ಜೈ ಜೈ. ಈಗ ಮಾನ್ಯ ತಹಸೀಲ್ದಾರ್ ಸರ್ ಬಂದು ಶಂಕರಾಚಾರ್ಯರ ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಪಿಸಬೇಕಾಗಿ ಕೋರ್ಕೊಳ್ಳ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುರೇಶ್ ವರ್ಮಾ, ರಮೇಶ್ ಕುಲಕರ್ಣಿ, ಹನುಮಂತರಾಯ, ಡಾಕ್ಟರ್ ಆನಂದ್ ಫಡ್ನೀಸ್, ಕೃಷ್ಣಮೂರ್ತಿ, ಬಿಕೆ ದೇಸಾಯಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಡಿಸಿ ಕಚೇರಿಗೆ ಬಾಂಬ್ ಇಟ್ಟಿರುವ ಇಮೇಲ್ ಸಂದೇಶ, ಬಾಂಬ್ ನಿಷ್ಕ್ರಿಯ, ಶ್ವಾನದಳದಿಂದ ತಪಾಸಣೆ, ಕಚೇರಿಯಿಂದ ಓಡಿ ಬಂದ ಸಿಬ್ಬಂದಿಗಳು. ಶಂಕರಾಚಾರ್ಯ ಜಯಂತಿ, ಸನಾತನ ಧರ್ಮವನ್ನು ಉಳಿಸಲು ಶಂಕರಾಚಾರ್ಯರು ತಮ್ಮನ್ನು ತಾವು ಸಮರ್ಪಿಸಿಕೊಂಡರು, ಜೋಶಿ. ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು ಅರಣ್ಯ ಭೂಮಿ ಒತ್ತುವರಿ, ವರದಿ ನೀಡಲು ಕಂದಾಯ ಇಲಾಖೆ ಕಾರ್ಯದರ್ಶಿ ಡಿಸಿಗೆ ಪತ್ರ. ಪರಿಶಿಷ್ಟ ಜಾತಿಗಳ ಒಳ ಮೀಸಲು ಸಮೀಕ್ಷೆ, ಗಣತಿಯಲ್ಲಿ ಧರ್ಮ ಕಾಲಂ ಇಲ್ಲದೆ ಇರುವುದು ನೈಜ ಪರಿಶಿಷ್ಟರಿಗೆ ಅನ್ಯಾಯ, ಮಹೇಂದ್ರ ಕುಮಾರ್ ಮಿತ್ರ. ಮತ್ತು ಶ್ರೀ ಶಂಕರಾಚಾರ್ಯ ಜಯಂತಿ ಅಂಗವಾಗಿ ಭಾವಚಿತ್ರ ಮೆರವಣಿಗೆ. ಇಲ್ಲಿಗೆ ಮೆಗಾ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೆಗಾ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.